ಈ ಫೋಟೋ ದೆಪ್ಪು.
ಇದನ್ನೆಲ್ಲ ತೆಗಿ.
ಇದೆಷ್ಟು ಸ್ಟ್ರಕ್ಚರ್ ಇದೆ ಆಯ್ತು.
ಓಕೆ ಸರ್,
ಇದೆಲ್ಲ ಇರ್ಬಾರ್ದು.
ಇದು ತೆಗಿ. ಒಂದು
ನಮ್ಗೆ ಒಂದು ಇದಿರ್ತದೆ, ರೆಸ್ಪೆಕ್ಟ್ ನಾವು ಕೊಡೋ ಇದು, ಅದರಲ್ಲಿ ನಾವು ಇದು ಮಾಡೋಕ್ಕಾಗೋದಿಲ್ಲ.
ಅಲ್ಲ ಅಲ್ಲ ಅಲ್ಲ, ಅದು ನೀವು ಅದರಲ್ಲಿ ನಿಮ್ಮಲ್ಲಿ ಎರಡು ಮಾತಿಲ್ಲ, ಮಾತಾಡ್ಲಿಕ್ಕಿಲ್ಲ. ಅದು ನೀವು ಎಷ್ಟು ಎಷ್ಟು
ಕೊಟ್ಟು ಯಾರೋ ಇಲ್ಲಿಯವರೇ ಫೋಟೋ ತೆಗೆದು ಕಳಿಸ್ತಾರಪ್ಪ,
ಹೌದೌದು, ಅವು ಮೋನ ನೀರು ಗೊತ್ತು ನಂತಿ ಪಂಡ ಸುಖ.
ಅರ್ಥ ಆಯ್ತಾ? ನೀವು ಹೊರಗಡೆ ಇದೆಲ್ಲ ಇದು ಹಾಲ್ ಅಂಗಡಿ ಅಂದ್ರೆ ಹಾಲ್ ಅಂಗಡಿ, ಆದ್ರೆ ನೀವು
ಹ್ಮ್ ನಾವೇ ತೆರವುಗೊಳಿಸ್ತೀವಿ. ಅದರೊಳಗೆ ತೆಗಿಲ್ಲ ಅಂತ ಹೇಳಿದ್ರೆ ನಾವು ಯಾರೂ ಬರುವುದಿಲ್ಲ. ನೀವು ನಿಮ್ಮ ಇಷ್ಟಕ್ಕೆ ತೆರವುಗೊಳಿಸ್ಕೊಂಡು ಹೋಗ್ಬೋದು.
ಆಯ್ತು.
ಒಂದು ಎಕ್ಸ್ಕ್ಯೂಸ್ ಅಷ್ಟೇ.
ಇಲ್ಲ ನಾನು ಪುನಃ ಒಂದು ಡೇಟ್ ಇವತ್ತೆಷ್ಟಪ್ಪ, ಐದಲ್ಲ, ಇಪ್ಪತ್ತರ ಡೇಟ್ ಕೊಡಿಯಪ್ಪ,
ಐದು ಹಾ
ಹಾ, ಜಾಸ್ತಿ ಕೊಟ್ಟಿದ್ದಾರೆ.
ಓಕೆ,
ಇಪ್ಪತ್ತರ ಡೇಟ್ ಕೊಡಿ.
ಹಾ,
ಎಲ್ಲಿ ಯಾರು ಎಷ್ಟು ಜನ ಇದ್ದಾರೆ ಎಲ್ಲರಿಗೆ ಒಂದೇ ಇದ್ರಲ್ಲಿ ಬರೆದು ಕೊಟ್ಬಿಡಿ. ಅಲ್ಲಿಂದ ಎರಡು ದಿವಸಕ್ಕೊಂದ್ಸಲ ಒಂದು ಪೇಪರ್ ಇದು ತಗೊಳ್ಳಿ, ಒಂದು ಸೈನ್ ಮಾಡಿ, ಇವರು ಸೈನ್ ತಗೊಳ್ಳಿ, ನಾವು ಈ ತರ ಬಂದು, ಯಾಕಂದ್ರೆ ನಾನು ಇದನ್ನ ಮೇಲೆ ಕಳ್ಸಲೇಬೇಕಪ್ಪ.
ಹೌದೌದು ಹೌದು ಹೌದು.
ಇವರು ಬಂದು ಕಳ್ಸ್ಕೊಳ್ಳಿ ಇಪ್ಪತ್ತಕ್ಕೆ ಹೇಳಕಂತ.
ಒಪ್ಪಿಗೆ ಅಂತ ಪೂರ ಒಪ್ಪಿಗೆ ಅಂತ ನನ್ನ ಅಂಜಂಜ.
ಪುನಃ ಹಾಲಿನ ಅಂಗಡಿ ಯಾವುದು
ಆ ಮತ್ತೆ ಹಾಲಿನ ಅಂಗಡಿ
ಅದೊಂದು ಅದೊಂದು ಹೌದೌದೌದೌದು ಕರೆಕ್ಟ್.
ನಾವು ಕಳಿಸ್ತಾರೆ, ಮತ್ತೆ ನಾನು ಏನ್ ಮಾಡಕ್ಕಾಗೋದಿಲ್ಲ, ಮತ್ತೆ ಇವರು ಬರೋದಿಲ್ಲ ನಿಮ್ಮ ಹತ್ರ,
ಹಲೋ
ಅಲ್ಲ, ಬರ್ಲಿಕ್ಕೆ ಆಗುದಿಲ್ಲ.
ಆಗೋದಿಲ್ಲ.
ಹಲೋ,
ಅರ್ಥ ಆಯ್ತಾ? ಇಪ್ಪತ್ತರವರೆಗೆ ಬಾಕಿ ಇದೆಲ್ಲ ಕ್ಲಿಯರ್ ಮಾಡ್ಕೊಳ್ಳಿ.
ಹಾ ಸ್ವಲ್ಪ ಬಿಸಿ ಇದ್ದೇನೆ ಮತ್ತೊಮ್ಮೆ ಅಂತ.
ಇಪ್ಪತ್ತು ಇಪ್ಪತ್ತೊಂದು ಡೇಟ್ ಪುನಃ ಒಂದು ಅಪ್ಲಿಕೇಶನ್ ಇಶ್ಯೂ ಮಾಡಿ ಎಲ್ಲರಿಗೆ.
ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಿಂದ ರಸ್ತೆ ಬದಿಯ ಗೂಡಂಗಡಿಗಳ ತೆರವುಗಳನ್ನು ಇವತ್ತು ಬಲವಂತದಿಂದ ತೆರವುಗೊಳಿಸುವಂತ ಪ್ರಯತ್ನ ನಡೆಯಿತು. ಆವಾಗ ಏಕಾಏಕಿ ಬಂದ ಕಾರಣ ಆ ಗೂಡಂಗಡಿಯಲ್ಲಿ ಸಣ್ಣ ಸಣ್ಣ ವ್ಯಾಪಾರ ಮಾಡುವವರಿಗೆ ಏನು ಮಾಡಬೇಕು ಏನ್ ಏನು ಗೊತ್ತಾಗಂತ ಪರಿಸ್ಥಿತಿ ನಿರ್ಮಾಣ ಆದಾಗ ನಾವೆಲ್ಲ ಸೇರ್ಕೊಂಡು ಅದರ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕರೆದು ಸಮಯಾವಕಾಶವನ್ನು ಕೇಳಿದ್ದೀವಿ. ಮತ್ತೆ ಇಲ್ಲಿನ ಊರಿನವರ ಒಂದು ಸುಮಾರು ಇಪ್ಪತ್ತೆರಡು ವರ್ಷದಿಂದ ಹಾಲಿನ ಅಂಗಡಿ ಉಂಟು, ಅದನ್ನು ಬಿಟ್ಟು ಮಿಕ್ಕಿದ ಯಾವುದನ್ನು ತೆರವುಗೊಳಿಸೋದಕ್ಕೆ ನಮ್ಮ ಅಭ್ಯಂತರ ಇಲ್ಲ. ಆದರೆ ತೆರವುಗೊಳಿಸುವುದರಲ್ಲಿ ಯಾವುದೇ ತಾರತಮ್ಯವನ್ನು ತೋರಿಸಬಾರದು. ಯಾಕೆಂತ ಹೇಳಿದ್ರೆ ಈ ರಸ್ತೆ ಬದಿಯಲ್ಲಿ ನಮಗೆ ಗೊತ್ತಿದ್ದ ಹಾಗೆ ಆ ಸರ್ಕಾರದ ಎಲ್ಲ ಫಲವತ್ತುಗಳನ್ನು ಸವಲತ್ತುಗಳನ್ನು ಪಡ್ಕೊಂಡು ಇವಾಗಲೂ ಆ ಬಿಲ್ಡಿಂಗ್ ಹಾಗನೇ ಇದೆ, ಸಂಬಳ ಬಾಡಿಗೆ ಪಡ್ಕೊಂಡು ಕೊಳ್ತಾ ಇದ್ದಾರೆ, ಅದು ಈಗಲೂ ಹಾಗೇ ಇದೆ. ಸಣ್ಣ ಪುಟ್ಟ ಅವರವರ ಹೊಟ್ಟೆಪಾಡಿಗಾಗಿ ಆ ಸಣ್ಣ ಸಣ್ಣ ಗೂಡಂಗಡಿ ಇಟ್ಟವರ ಮೇಲೆ ಮಾತ್ರ ದರ್ಪ ತೋರುವುದು ಸರಿಯಲ್ಲ ಅಂತ ನಾವು ಹೇಳ್ತೀವಿ. ಆದರೆ ಸ್ವಲ್ಪ ದಿವಸ ಸಮಯಾವಕಾಶ ಕೊಟ್ಟಿದ್ದಾರೆ. ಇವರು ತಾತ್ಕಾಲಿಕ ಬೇರೆ ಎಲ್ಲಾದರೂ ಶಿಫ್ಟ್ ಆಗುವಂತ ಒಂದು ವ್ಯವಸ್ಥೆಗೆ ವ್ಯವಸ್ಥೆ ಮಾಡಿದ್ದೇವೆ. ಮುಂದಿನ ದಿವಸ ಏನಾಗ್ತದೆ ನೋಡ್ಬೇಕು.
ಇದು ಈ ಕಾರ್ಯಕ್ರಮ ಇದು ನಮ್ಮ ಈ ಜನರಿಗೆ ತೊಂದರೆ ಮಾಡುವ ಇದಕ್ಕೋಸ್ಕರ ಅಲ್ಲ. ಎನ್ ಎಚ್ ಎಗೆ ಆಲ್ರೆಡಿ ಸುಪ್ರೀಂ ಕೋರ್ಟ್ ಇಂದ ಒಂದು ಆಗಿದೆ, ಕೋರ್ಟ್ ಆರ್ಡರ್ ಆಗಿದೆ. ಯಾ N H A R O W ಏನಿದೆ, ಎನ್ ಎಚ್ ಎ ಪರಿಸರ ಏನಿದೆ ಅದರೊಳಗೆ ಯಾವುದೆಲ್ಲ ಇದೆ ಅದನ್ನು ತೆರವುಗೊಳಿಸಬೇಕು ಅಂತ. ಪರ್ಮನೆಂಟ್ ಸ್ಟ್ರಕ್ಚರ್ ಈಗ ಮುಟ್ಟೋದಿಲ್ಲ. ಯಾವುದು ಈ ತರ ಟೆಂಟ್ ಹಾಕೊಂಡಿದೆ ಅದೇ ಅಂತೂ ಗೂಡಂಗಳಿಗಿವೆ, ಅವುಗಳನ್ನು ತೆರವುಗೊಳಿಸಬೇಕು ಅಂತ. ಅದಕ್ಕಾಗಿ ಆಲ್ರೆಡಿ ನೋಟಿಸ್ ಕೊಟ್ಟಿದ್ದೀವಿ. ಇದಕ್ಕೆ ಮುಂಚೆನೂ ಈ ಕಾರ್ಯಾಚರಣೆ ನಡೆದಿದೆ, ಇದು ಹೊಸದೇನಲ್ಲ. ಈಗ ಜನರ ಒಂದು ರಿಕ್ವೆಸ್ಟ್ಗೋಸ್ಕರ ಇಪ್ಪತ್ತನೇ ತಾರೀಕುವರೆಗೆ ಒಂದು ಡೇಟ್ ಕೊಟ್ಟಿದ್ದೀವಿ. ಇಪ್ಪತ್ತನೇ ತಾರೀಕು ಇಲ್ಲ ಅಂದ್ರೆ ಡೈರೆಕ್ಟ್ ಡೆಮೋಲಿಷ್ ಮಾಡೋದೆ. ಇನ್ನು ಅವರ ಐಟಮ್ಗಳು ಏನಿದೆ ಅವರು ಈ ತೆರವುಗೊಳಿಸಿ ಇಪ್ಪತ್ತನೇ ತಾರೀಕು ನಮಗೆ ಸಹಾಯ ಮಾಡಬೇಕು ಅವರು. ಯಾಕೆಂದ್ರೆ ಇದು ನಾನು ಅಲ್ಲ, ನನ್ನ ಕಂಪನಿ ಅಲ್ಲ, ಯಾರೋ ಒಂದು ಸಂಸ್ಥೆ ಇದು ಮಾಡ್ತಾ ಇಲ್ಲ, ಇದು ಕೋರ್ಟ್ ಆರ್ಡರ್ ಇರೋದ್ರಿಂದ ನಾವು ತೆರವು ಮಾಡಲೇಬೇಕಾಗುತ್ತೆ.
ಸರ್, ಈಗ ತಲಪಾಡಿ ಮಾತ್ರನಾ ಅಥವಾ
ತಲಪಾಡಿ ಇಲ್ಲ, ಇಲ್ಲಿಂದ ಅಲ್ಲಿವರೆಗೆ ಅಪ್ ಟು ಕುಂದಾಪುರ ನಮ್ಮ ಹೈವೇಲಿ ಏನೆಲ್ಲ ಬರ್ತದೆ ನಮ್ಮ ಸ್ಟ್ರಕ್ಚರ್ ಒಳಗೆ ನಾವು ಮಾಡಬೇಕು, ಬೇರೆಯವರು ಅವ್ರು ಮಾಡ್ಕೊಳ್ತಾರೆ.
ಅದು ಎಷ್ಟು ಫೀಟ್ ಇದು ಇರ್ತದೆ?
ಫೀಟ್ ಅಂದ್ರೆ ಈಗ ಕೆಲವು ಕಡೆ ಈಗ ಇಲ್ಲಿ ಪ್ಲಾಜಾ ಇರೋದ್ರಿಂದ ದೊಡ್ಡದಿದೆ ಇದು. ಬಾಕಿ ಇದ್ದ ಜಾಗದಲ್ಲಿ ಮೀಡಿಯನ್ ಇಂದ ಸಿಕ್ಸ್ಟಿ ಫೀಟ್ ಇದೆ, ಕೆಲವು ಜಾಗದಲ್ಲಿ ನೈಂಟಿ ಫೀಟ್ ಇರ್ಬೋದು. ಅದು ಡಿಸೈ ಡಿಸೈನ್ ಮೇಲೆ ಏನಿದೆ ಅದ್ರ ಬಗ್ಗೆ, ಸರ್ವೆ ಏನಿದೆ ಅದ್ರ ಪ್ರಕಾರ ಅದರಿಂದ ಜಾಸ್ತಿ ನಾವು ಹೋಗಕ್ಕೆ ಹೋಗೋದಿಲ್ಲ, ಯಾರನ್ನು ತೊಂದರೆ ಮಾಡೋದಿಲ್ಲ, ಜನರಿಗೆ ತೊಂದರೆ ಮಾಡೋ ಉದ್ದೇಶ ಏನಿಲ್ಲ ಇದರಲ್ಲಿ.
ಸರ್, ಅವರಿಗೆಲ್ಲ ಈಗ ನೋಟಿಸ್ ಕೊಡುವಂಥದ್ದು ಏನಾದರೂ ವ್ಯವಸ್ಥೆ ಆಯ್ತು?
ನೋಟಿಸ್ ಆಲ್ರೆಡಿ ನೋಟಿಸ್ ಕೊಟ್ಟಿದ್ದೀವಿ, ಎಲ್ರಿಗೂ ಅನೌನ್ಸ್ ಮಾಡಿ ಮಾಡ್ತಾ ಇದ್ದೀವಿ. ಈಗ ಪುನಃ ಒಂದು ಪುನಃ ನೋಟಿಸ್ ಕೊಡ್ತೀವಿ. ಅದಕ್ಕೆ ಈಗ ಪುನಃ ಹೇಳಿದ್ದೀನಿ, ಎರಡು ಎರಡು ದಿವಸಕ್ಕೊಂದ್ಸಲ ಅವ್ರ ಹತ್ರ ಸೈನ್ ತಗೊಳ್ಳಿ, ನಾವು ಬಂದು ಹೇಳಿದ್ದೀವಿ ಅಂತ. ಈಗ ನಾಳೆ ಪುನಃ ಇಪ್ಪತ್ತನೇ ತಾರೀಕು ಬರುವಾಗ ಸೇಮ್ ಇದು ಆಗ್ಬಾರ್ದಲ್ಲ. ಈಗ ನಾವು ಇದನ್ನ ಆಲ್ರೆಡಿ ನಾವು ಕೋರ್ಟಿಗೆ ಆಲ್ರೆಡಿ ಇದು ಯಾವಾಗ ಏಪ್ರಿಲ್ ಇಂದ ಇಲ್ಲಿವರೆಗೆ ಬಂದಿದೆ. ಈಗ ಕೋರ್ಟಿಂದ ಪುನಃ ಪ್ರೆಷರ್ ಬಂದ ಮೇಲೆ ಈ ಕಾರ್ಯ ಕಾರ್ಯಾಚರಣೆಗೆ ಇಳಿದಿದ್ದೀವಿ, ಅದನ್ನ ನಾವು ಮಾಡ್ಲೇಬೇಕಾಗತ್ತೆ. ಆದ್ರಿಂದ ಇದಕ್ಕೆ ಯಾರು ಈಗ ಅಂಗಡಿ ಮಾಲೀಕರು ಇದ್ದಾರೆ ಅವರಿಗೆ ಇಷ್ಟು ದಿವಸ ಸಮಯಾವಕಾಶ ಕೊಟ್ಟಿದ್ದೀವಿ. ಇನ್ನು ಅವ್ರ ಸ್ವಂತ ಏನು ಅವ್ರ ಜಾಗದಲ್ಲಿ ಯಾರು ಏನು ಈಗ ಸರ್ಕಾರಿ ಜಾಗದಲ್ಲಿ, ಇದು ಕೆಲವೊಂದು ಜಾಗದಲ್ಲಿ ಹೇಗೆ ಅಂತ ಹೇಳಿದ್ರೆ ಜಾಗದಲ್ಲಿ ಹೋಟೆಲ್ ಇದೆ, ಅವ್ರು ಇನ್ನೊಬ್ಬರಿಗೆ ಬಾಡಿಗೆ ಕೊಡ್ತಾ ಇದ್ದಾರೆ, ಸರ್ಕಾರಿ ಜಾಗದ್ದು ಜಾಗ ಸರ್ಕಾರದ್ದು, ಯಾರೋ ಒಬ್ರು ಟೆಂಟ್ ಹಾಕಿದ್ದಾರೆ, ಇನ್ನೊಬ್ಬರಿಗೆ ಬಾಡಿಗೆ ಕೊಟ್ಟಿದ್ದಾರೆ. ಒಂದು ಜಾಗ ಅಲ್ಲ, ಈ ಸ್ಟ್ರೆಚ್ ಅಲ್ಲಿ ಸುಮಾರು ಒಂದು ಅಂತ ಒಂದು ನೂರು ನೂರೈವತ್ತು ಕೇಸುಗಳಿವೆ. ಎಲ್ಲ ಅವ್ರ ಮನೇಲಿ ಕೂತು ಇವ್ರ ಬಾಡಿಗೆ ತಗೊಳ್ತಾರೆ, ಇನ್ನು ಕೆಲವರು ಹೊರಗಡೆ ಬಂದಿದ್ದಾರೆ, ಹೋಗೋ ಟೈಮಲ್ಲಿ ಎರಡು ಮೂರು ಲಕ್ಷಕ್ಕೆ ಮಾರಿ ಹೋಗ್ತಾ ಇದ್ದಾರೆ. ಈಗ ಈ ಆರ್ಡರ್ ಆದ್ಮೇಲೆ ಇದನ್ನೆಲ್ಲ ನಾವು ಇದು ಹೇಗೆ ಜನರಿಗೆ ಹೇಳಿದ್ರೆ ಜನರು ಇಲ್ಲ ಪಾಪದವರಿಗೆ ಇದು ಮಾಡ್ತಾರೆ, ನಾವು ಪಾಪದವರಿಗೆ ಏನ್ ಮಾಡೋದಿಲ್ಲ, ಅದು ಕೈ ಸಮಯಾವಕಾಶ ಕೊಟ್ಟೆ ಮಾಡೋದು, ಅದು ಜನರು ತಿಳ್ಕೊಳ್ಬೇಕು. ಈಗ ನಮ್ಮ ಸ್ವಂತಕ್ಕೋಸ್ಕರ ಅಲ್ಲ. ಅದರಿಂದ ನಮ್ಗೆ ಜನರು ಈಗ ಯಾರು ಎಷ್ಟು ಜನ ಇದ್ದಾರೆ ಅವರಿಗೆ ಪುನಃ ಒಂದು ನೋಟಿಸ್ ಕೊಡ್ತೀವಿ. ಇಪ್ಪತ್ತನೇ ತಾರೀಕಿಗೆ ಫೈನಲ್ ಆಗಿ, ಇಲ್ಲಾಂದ್ರೆ ಅಲ್ಲಿ ಯಾವಾಗ ಯಾರು ಖಾಲಿ ಮಾಡಿಲ್ಲ ಅಂದ್ರೆ ನಾವು ನೋಡೋದಿಲ್ಲ, ಡೆಮಾಲಿಷ್ ಮಾಡೋದೆ.
ಸರ್, ಈಗ ಹೊಸ ಕಂಪನಿ ಯಾವತ್ತಿಂದ ಇದು ಸ್ಟಾರ್ಟ್ ಆಗಿದೆ ಇದು? ಅಂದ್ರೆ ಇಲ್ಲಿ ನವಯುಗ ಇತ್ತು, ಈಗ ಹೊಸ ಕಂಪನಿ ಬಂದಿದೆ.
ಹೊಸ ಕಂಪನಿ ಕಂಪನಿ ಅಂದ್ರೆ ಅದೇ ಸೇಮ್ ಕಂಪನಿದು ಓನರ್ಶಿಪ್ ಮಾತ್ರ ಚೇಂಜ್ ಆಗಿದೆ ಅಷ್ಟೇ.
ಓಕೆ, ಈಗ ಯಾವ ಹೆಸರಲ್ಲಿ ಆಗ್ತದೆ?
ಈಗ ಉಡುಪಿ ಟಾಲ್ವೇ ಪ್ರೈವೇಟ್ ಲಿಮಿಟೆಡ್ ಅಂತ ಇದೆ. ಹಿಂದೆ ನವಯುಗ ಉಡುಪಿ ಟಾಲ್ವೇ ಪ್ರೈವೇಟ್ ಲಿಮಿಟೆಡ್ ಅಂತ, ಈಗ ಉಡುಪಿ ಟಾಲ್ವೇ ಪ್ರೈವೇಟ್ ಲಿಮಿಟೆಡ್, ನವಯುಗ ಮಾತ್ರ ಹೋಗಿದೆ ಅಷ್ಟೇ. ಬಾಕಿ ಅದರದ್ದು ವ್ಯವಸ್ಥೆಗಳು ಏನಿವೆ ಅದೆಲ್ಲ ಹಂಗೆ ಇರ್ತದೆ. ಕಾರ್ಯವೈಖರಿ ಚೇಂಜ್ ಆಗಿರ್ಬೋದು, ನಾವು ಬಂದ್ಮೇಲೆ ಏನು ಕಾರ್ಯ ಆಗುತ್ತೆ ಅಂತ. ಈಗ ಡಾಂಬರೀಕರಣ ನಡೀತಾ ಇದೆ, ಈ ಮಳೆ ಇರೋದ್ರಿಂದ ನಿಂತಿದೆ ಆಲ್ರೆಡಿ, ಎಲ್ಲ ಎಲ್ ಇ ಡಿ ಕನ್ವರ್ಟ್ ಆಗಿದೆ, ಸ್ಟ್ರೀಟ್ ಲೈಟ್ ಎಲ್ಲೆಲ್ಲ ಇದೆ. ಈಗ ನಮ್ಮ ಡಿಸೈನ್ ಒಳಗೆ ಏನೆಲ್ಲ ಇತ್ತು ಅದನ್ನ ಆಲ್ರೆಡಿ ಮಾಡಿದ್ದೀವಿ. ಇನ್ನು ಮುಂದೆ ಏನು ಮಾಡಬೇಕಾಗುತ್ತೆ ಅದು ಎಕ್ಸ್ಟ್ರಾ ಬರೋದು, ಅದನ್ನು ಮಾಡೇ ಮಾಡ್ತೀವಿ. ಜನರಿಗೆ ಉಪಕಾರ ಆಗೋದು ಏನೀಗ ಸುಮಾರು ಜಾಗದಲ್ಲಿ ಈಗ ಫಸ್ಟ್ ಮಳೆಗಾಲ ನಮಗೆ ಎಲ್ಲೆಲ್ಲಿ ವಾಟರ್ ಲಾಗಿಂಗ್ ಇದೆ, ಈಗ ನಮಗೆ ಫಸ್ಟ್ ಗೊತ್ತಾಗಿದೆ. ಅದಕ್ಕೆ ಅಡಿಷನಲ್ ಡ್ರೈನ್ ಹೇಗೆ ಮಾಡಬೇಕು, ಏನೆಲ್ಲ ಮಾಡಬೇಕು ಅನ್ನೋದು ನಮಗೆ ಈಗ ಗೊತ್ತಾಗೋದು. ಟೆಂಪರರಿ ಆವಾಗ ಆವಾಗ ನೀರಿಗೆ ಏನಾದ್ರು ತೊಂದರೆ ಇದ್ದರೆ ಜನರು ಯಾರಾದ್ರೂ ಕಾಲ್ ಮಾಡಿದ್ರೆ ಆವಾಗ ಆವಾಗ ಅಟೆಂಡ್ ಮಾಡ್ತೀವಿ, ಅದ್ರಲ್ಲಿ ಏನು ತೊಂದರೆ ಇಲ್ಲ ನಮಗೆ.
ತಮ್ಮ ಹೆಸರು?
Thimmaiah,
ನಿಮ್ಮ designation
senior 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 manager, toll operation and O and M.
ಮತ್ತೆ ಸರ್ವಿಸ್ ರಸ್ತೆ
ಸ್ಲ್ಯಾಬ್ ಡ್ರೈನ್ದು ಡಿಸೈನ್ ಎಲ್ಲ ಸೇಮ್. ಓಕೆ,
ಮತ್ತೆ ಓವರ್ ಬ್ರಿಡ್ಜ್ ಅಂಡರ್ ಪಾಸ್ ಉಂಟಲ್ಲ ಅಲ್ಲಿ thokkotu ಜಂಕ್ಷನ್, ಅಲ್ಲಿ ಮೇಲಿಂದ ನೀರು ಅಲ್ಲಲ್ಲಲ್ಲಲ್ಲಿ ಇದು ಆಗ್ತುಂಟು, ಅದಕ್ಕೇನಾದ್ರೂ ಯೋಜನೆ ಹಾಕೊಂಡಿದ್ದೀರಾ?
ಹೌದು ಹೌದು. ಅದಕ್ಕೆ ಪೈಪಿಂಗ್ ಅದು ಪೈಪ್ ಆಲ್ರೆಡಿ ಈಗ ಈಗ ನಮ್ಗೆ ಗೊತ್ತಾಗಿದೆ, ಕುಂದಾಪುರದ ಎರಡು ಕಡೆ ನಡೀತಾ ಇದೆ, ಅದನ್ನ ಮುಗಿಸ್ತೇನೆ. ಅದನ್ನು ಈ ಮಳೆಗಾಲದೊಳಗೆ ಈ ಏನೆಲ್ಲ ಇದೆ, ನೆಕ್ಸ್ಟ್ ಮಳೆಗಾಲದಲ್ಲಿ ಈ ತರ ಪ್ರಾಬ್ಲಮ್ ಬರೋದಿಲ್ಲ.
ಮತ್ತೊಂದು ನಿಮ್ಮಲ್ಲಿ ಅಂದ್ರೆ ಅದು ನಿಮ್ಮದಲ್ಲ, ಹಿಂದಿನವ್ರು ಮಾಡಿದ್ದು, ಅದು ಯಾವ ಟೈಪ್ ಇಂಜಿನಿಯರ್ ಮಾಡಿದರೆ ಗೊತ್ತಿಲ್ಲ.
ಹಾಂ,
ನೀರೆಲ್ಲ ರಸ್ತೆಯಲ್ಲಿ ಹೋಗ್ತಾ ಉಂಟು.
ಹ್ಮ್ ಅದು ಈಗ ಟೆಕ್ನಿಕಲ್ ಫಾಲ್ಟ್ ಫಾಲ್ಟ್ ಇದೆ.
ಆ, ಅದು ಟೆಕ್ನಿಕಲ್ ತುಂಬಾ ಫಾಲ್ಟ್ ಆಗಿದೆ ಅಲ್ಲಿ.
ಅದನ್ನ ಅದಕ್ಕೆ ಹೇಳಿದ್ ನಾವು. ಈಗ ನಮ್ಗೆ ಈ ಮಳೆಗಾಲದಲ್ಲಿ ಗೊತ್ತಾಗುತ್ತೆ, ಅದನ್ನ ಮೀಡಿಯನ್ ಟ್ರೈನ್ ಹೊಡೆದು ಪೈಪ್ ಹಾಕ್ಬೇಕು. ಅದು ಸುಮಾರು ಕೆಲಸ, ಅದು ಈಗ ಮಾಡಿಯಕ್ಕೆ ಆಗೋದಿಲ್ಲ. ಅದು ನಾವು ಇದು ಮಾಡಿ ಮುಗಿಸ್ತೀವಿ ಅದು.
ಮತ್ತೆ ಅಲ್ಲಿ ಸರ್ವಿಸ್ ರಸ್ತೆ ಕೂಡ ಅದು ಬಾರಿ ಇಂಪಾರ್ಟೆಂಟ್. ಅಂದ್ರೆ ಉಳ್ಳಾಲ ಓವರ್ ಬ್ರಿಡ್ಜ್ ಇಂದ thokkotu ಜಂಕ್ಷನ್, thokkotu ಜಂಕ್ಷನ್ ಇಂದ ಕಲ್ಲಾಪು, ಅಲ್ಲಿ ಸರ್ವಿಸ್ ರಸ್ತೆಗಳು ಸರಿಯಾಗಿಲ್ಲ.
ಹ್ಮ್
ಅಂದ್ರೆ ಆ, ಎಲ್ಲ ಉಲ್ಟಾ ಉಲ್ಟಾ ಬರ್ತಾ ಉಂಟು ಅಲ್ಲಿ ವಾಹನಗಳಲ್ಲಿ ರಾಂಗ್ ಸೈಡ್ ಎಲ್ಲ ಬರ್ತಾ ಉಂಟು, ಬಿಡ್ತಿಲ್ಲ.
ಗಾಡಿಗಳು ರಾಂಗ್ ಸೈಡ್ ಅಲ್ಲಿ ಬರ್ತಾ ಉಂಟು, ಅಂದ್ರೆ ಬಿಡ್ತಿಲ್ಲ ಬಿಡ್ತಿಲ್ಲ ಅಂತಂದ್ರೆ
ಅದಕ್ಕೆ ಏನಾದ್ರು ಯೋಜನೆ ಹಾಕೊಂಡಿದ್ದೀರಾ ನೀವು?
ಅದಕ್ಕೆ ಈಗ ಪ್ರೆಸೆಂಟ್ ನಮ್ಮ ಹತ್ರ, ಯಾಕೆಂದ್ರೆ ಅದೆಲ್ಲ ಚೇಂಜ್ ಆಫ್ ಸ್ಕೋಪ್ ಅಲ್ಲಿ ಬರ್ತದೆ. ಈಗ ಪ್ರೆಸೆಂಟ್ ಡಿಸೈನ್ ಏನಿದೆ ಅದು ಹಂಗೆ ನಡೀತದೆ.
ಓಕೆ
ಅದರಲ್ಲಿ ಈಗ ಎನ್ ಎಚ್ ಐಗೆ ನೀವು ಪ್ರಪೋಸಲ್, ಈಗ ನಿಮ್ಮಿಂದ ಪ್ರಪೋಸಲ್ ಬಂದ್ರೆ ಇಲ್ಲ ನಮ್ಮಿಂದ ಪ್ರಪೋಸಲ್ ಹೋಗುತ್ತೆ, ನಮ್ಮಿಂದ ಹೋಗೇ ಹೋಗುತ್ತೆ. ಯಾಕೆಂದ್ರೆ ಆಕ್ಸಿಡೆಂಟ್ ಯಾವಾಗ ಆಗುತ್ತೆ ಅದ್ರ ಪ್ರಪೋಸಲ್ ಕಳ್ಸೇ ಕಳಿಸ್ತೀವಿ.
ಓಕೆ.
ಅದ್ರಂಗೆ ಡಿಸೈನ್ ಚೇಂಜ್ ಚೇಂಜ್ ಮಾಡ್ಬೋದು ನೀವು. ಅದಂದ್ರೆ ಈಗ ಇರೋ ಸ್ಕೋಪಿನ ಬೇರೆ, ಅದು ಚೇಂಜ್ ಆಫ್ ಸ್ಕೋಪ್ ಅಲ್ಲಿ ಬರ್ತದೆ.